ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಂದರೆ ಗಣೇಶನಿಗೆ ಪ್ರಿಯವಾದ ಇದ್ರ ಅಂದರೆ ಅವಲಕ್ಕಿನ ಒಂದು ಪದಾರ್ಥ, ಸಿಹಿ ಪದಾರ್ಥ ಮಾಡೋಣ. ಅವಲಕ್ಕಿ ಇಡಿ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬಟ್ಲು ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ನಿ. ಇದನ್ನ ಚೆನ್ನಾಗಿ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆಸೋಣ. ಈಗ ಒಂದು ಬಟ್ಲಿಗೆ ಅವಲಕ್ಕಿ ಹಾಕ್ಕೊತೀನಿ. ಚೆನ್ನಾಗೆ ತೊಳ್ಕೊಂಡು ಬರ್ತೀನಿ. ನೋಡಿ, ತೊಳೆದಿದ್ದೀನಿ. ಒಂದು ಮೂರು ಡ್ರಾಪ್ಸ್ ಅಷ್ಟು, ಅಂದರೆ ಮೂರು ಸ್ಪೂನಷ್ಟು ನೀರು ಹಾಕಿ ಅದನ್ನ ಚೆನ್ನಾಗೆ ಹೀಗೆ ನೋಡಿ, ಇಷ್ಟು ನೀರಿದ್ದರೆ ಸಾಕು. ಇದನ್ನ ಒಂದು ಇಪ್ಪತ್ತು ನಿಮಿಷ ನೆನೆಸಿಡೋಣ. ನೋಡಿ, ಚೆನ್ನಾಗೆ ನೆಂದಿದೆ. ಇದನ್ನ ಬಂದುಬಿಟ್ಟು ಚೆನ್ನಾಗಿ ಕಿವುಚ್ಕೊಳ್ಳೋಣ. ನಾನು ನೀರೆಲ್ಲ ಹೆಚ್ಚಾಗಿ ಹಾಕಿಲ್ಲ, ಯಾಕಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿದ್ನಿ. ಚೆನ್ನಾಗಿ ಕಿವುಚ್ಕೊಬೇಕಾಗ್ತೈತೆ ಕೈಯೊಳಗಡೆ. ನೋಡಿ, ಚೆನ್ನಾಗೆ ಮ್ಯಾಶ್ ಆಗಿದೆ. ಈಗ ಇದಕ್ಕೆ ಏನೇನು ಹಾಕ್ಕೊತೀನಿ ಅಂತ ತೋರಿಸ್ತೀನಿ. ಈ ಬೆಲ್ಲದ ಪುಡಿ ಬಂದ್ಬಿಟ್ಟು ಬೋರೋ ಸಕ್ಕರೆ ಏನೋ ಹೇಳ್ತಾರಲ್ಲ, ಅದು ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು, ಅದು ಹಾಕ್ಕೊತೀನಿ. ಕಪ್ಪೆಳ್ಳು ಇಲ್ಲಾಂದರೆ ಬಿಳಿ ಎಳ್ಳು ಒಂದು ಸ್ಪೂನು ಅದು ಹಾಕ್ಕೊತೀನಿ. ಏಲಕ್ಕಿ ಪುಡಿ ಒಂದು ಕಾಲು ಸ್ಪೂನ್ ಹಾಕ್ಕೊಳೋಣ. ಒಂದು ಸಣ್ಣ ತುಂಡು ತೆಂಗಿನಕಾಯಿನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ತುಪ್ಪ ನಾನು ಕಾಯಿಸಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊತೀನಿ. ಇಷ್ಟನ್ನು ಚೆನ್ನಾಗೆ ಕೈಯೊಳಗೆ ಕಿವುಚೋಣ. ಚೆನ್ನಾಗಿ ಕಿವುಚ್ಬೇಕಾಗ್ತೈತೆ, ಎಲ್ಲ ಮಿಕ್ಸ್ ಆಗಬೇಕು. ಬೆಲ್ಲ, ಎಳ್ಳು, ತೆಂಗಿನಕಾಯಿ, ತುಪ್ಪ, ಏಲಕ್ಕಿ ಪುಡಿ ಎಲ್ಲ ಮಿಕ್ಸ್ ಆಗಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನೋಡಿ, ಒಂದು ಇಡೀ ಥರ ಈ ಥರ ಮಾಡಿಕೊಂಡು ನೋಡಿ, ಈ ಥರ ಮಾಡಿಕೊಂಡು ಒಂದು ತಟ್ಟೆಗೆ ಇಟ್ಕೊಂಡ್ರಿ. ಈ ಥರ ಅಷ್ಟೆ. ಈಗ ಎಲ್ಲ ರೆಡಿಯಾಗಿದೆ. ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ಗ್ಯಾಸ್ ಹಚ್ಚಿ ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಈಗ ಮಾಡಿರೋ ಐಟಮು ಮೆತ್ತ ಮೆತ್ತಗೆ ಒಂದೊಂದೇ ಇಟ್ಕೊಳೋಣ. ಒಂದರೊಳಗೆ ಎರಡೆರಡು ಇಡ್ಬೋದು. ಈಗ ದೊಡ್ಡ ಉರಿಯೊಳಗೆ ಒಂದು ಇಪ್ಪತ್ತು ನಿಮಿಷ ಬೇಯಿಸೋಣ. ಓಪನ್ ಮಾಡಿ ನೋಡೋಣ. ನೋಡಿ, ತಕ್ಷಣ ತೆಗಿಬಾರ್ದು, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟು ತೆಗಿಯೋಣ. ನೋಡಿದ್ರಲ್ಲ ಅವಲಕ್ಕಿಯಿಂದ ಹಿಡಿ ಯಾವ ಥರ ಮಾಡೋದು ಅಂತ ಹೇಳಿ. ತಕ್ಷಣ ತೆಗಿಯೋಕೆ ಹೋಗ್ಬಾರ್ದು, ಒಂದು ಹತ್ತು ನಿಮಿಷ ಬಿಟ್ಟು ಇದು ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹ್ಞೂ, ತುಂಬ ಚೆನ್ನಾಗಿದೆ. ತುಪ್ಪ ಅದೆಲ್ಲ ಹಾಕಿರೋದ್ರಿಂದ ತುಂಬ ನಿಜವಾಗ್ಲೂ ಚೆನ್ನಾಗಿದೆ. ಗಣಪತಿ ಹಬ್ಬ ಹತ್ರ ಬಂತಲ್ಲ, ಇಂಥದ್ದೆಲ್ಲ ಮಾಡಿ ನೈವೇದ್ಯ ಗಿಡಿ ದೇವರಿಗೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.